ಮಕ್ಕಳು ನೋಡಿ ನನ್ನ ಮಗಳು ಇದು ನಮ್ಮದೇ ತನ್ ಅಪ್ಪ, ನಮ್ಮದೇ ಇದು ಮರಿ.
ಆದರೆ ಈಗ ನನಗೆ ಥ್ರೆಟ್ ಬರ್ತುಂಟು. ಒಂದು ಹದಿನೈದು ದಿವಸ ನಿನ್ನ ಬೈಕಲ್ಲಿ ತಿರುಗಿ ನೋಡ್ತೇನೆ ನಾನು, ನಿನ್ನನ್ನು ಏನು ಮಾಡಬೇಕಂತ ನನಗೆ ಗೊತ್ತಿದೆ. ದಿನ ಲೆಕ್ಕ ಮಾಡು ನೀನಂತ, ದಿವಸ ಲೆಕ್ಕ ಮಾಡು.
ದೈವಲುಲ್ಲ ಪನ್ಪುನಂಚಿನ ಗೊತ್ತಿತ್ತೀನಿ ಎನ್ನ ಇತ್ತೆದ ಒಂಜಿ ಪೊಸಿಷನ್ ಒಂದೊಂಜಿ ಬಜಿ ವಿಚಿತ್ರವಾಯಿನಂಚಿನ ಒಂಜಿ ಒಂದು ಒಂದು
ಮೊನ್ನೆ ಎರಡು ವಾರದಿಂದ ಒಂದು ಹಂದಿ ಕಡ್ದು ಎರಡು ಕೋಳಿ, ಒಂದು ಮೂವತ್ತು ಮೊಟ್ಟೆ, ಅದರಲ್ಲಿ ಎಲ್ಲರದ್ದು ಹೆಸರು ಈ ಥರನೇ ಇತ್ತು. ಅದು ಫಸ್ಟಿಗೆ ಅದು ವಾಮಾಚಾರ. ಅದರ ನಂತರ ಇದೆ ಸರ್ ಇಪ್ಪತ್ತ ನಾಲ್ಕು ತಲೆ ಇದೆ ಈಗ, ಎಲ್ಲರದ್ದು ಫೋಟೋ ಇದೆ, ಹೆಸರು ಇದೆ.
ಮಕ್ಕಳು ಸಾಕುವಾಗ ನಾವು ಸಾಕಿರುದು ನಮ್ಮದೇ ಅದು ಮರಿ. ನಮ್ಮ ಮಕ್ಕಳು ಸಾಕಿದ್ದು ಸಾಕಿದ್ದು.
ಒಂಜಿ ದಾದನ ಏರ್ನನ ಒಂಜಿ ಸ್ವಾರ್ಥಕ್ಕೆ ಬೋಡಾದ್ ಸಮಾಜದ ಮಿತ್ತ ಒಂಜಿ ದುಷ್ಪರಿಣಾಮ ಬೂರ್ನು ಒಂಜಿ ಪೋಡಿಗೆ ಬೂರ್ನು ಗರ್ಗಂದು ಇಂಚಿನಾಲ ಒಂಜಿ ಪ್ರಾಣಿ ಪಕ್ಷಿಲಂಡ ಅಡ್ಡ ಕಡ್ತನಲ್ಲ ಎಂಕ್ಲೆ ಪಕ್ಕಗೆ ಪೋಪುನ ಈ ವಾಮಾಚಾರದ ಒಂಜಿ ಉಂದು ಪನ್ಪುನ ಒಂಜಿ ಮನಸ್ಥಿತಿ ಸರ್.
ಅವ ಕಲ್ಲ ಅಲ್ಲಿಂದ ಕೂತ್ಕೊಂಡು ನಮಗೆ ಬೆದರಿಕೆ ಆಗುದೆಂತ ಅವನು.
ಬೆಳ್ತಂಗಡಿ ತಾಲೂಕಿನ ಪಡಂಗಡಿ ಗ್ರಾಮದ ಎಸ್ಟೇಟ್ ಒಂದನ್ನ ಪ್ರವೇಶಿಸುವ ಗೇಟಿನ ಒಳಗೆ ಎರಡೆರಡು ಬಾರಿ ವಾಮಾಚಾರ ಮಾಡಿದ ವಿಲಕ್ಷಣ ಘಟನೆ ಕಂಡುಬಂದಿದ್ದು, ಒಂದು ಬಾರಿ ಒಂದು ಹಂದಿಯ ತಲೆ, ಒಂದು ಕೋಳಿ ಮತ್ತು ಇಪ್ಪತ್ನಾಲ್ಕು ಮೊಟ್ಟೆಯಲ್ಲಿ ಹಲವು ವ್ಯಕ್ತಿಗಳ ಹೆಸರು ಬರೆದಿಟ್ಟು ವಾಮಾಚಾರವನ್ನ ಮಾಡಿದ್ದು, ಕೆಲ ದಿನಗಳ ಬಳಿಕ ಅದೇ ಸ್ಥಳದಲ್ಲಿ ಇಪ್ಪತ್ನಾಲ್ಕು ಮೇಕೆಯ ತಲೆ ಕಡೆದು ಅದಕ್ಕೆ ಹಲವು ವ್ಯಕ್ತಿಗಳ ಫೋಟೋ ಇಟ್ಟು ವಾಮಾಚಾರ ಮಾಡಿದ ಘಟನೆ ಜೂನ್ ಹತ್ತರಂದು ಬೆಳಕಿಗೆ ಬಂದಿದೆ. ಬೆಳ್ತಂಗಡಿ ತಾಲೂಕಿನ ಪಡಂಗಡಿ ಗ್ರಾಮದ ಬೋಳಿಯಾರ್ ಎಸ್ಟೇಟ್ನಲ್ಲಿ ಈ ಘಟನೆ ನಡೆದಿದ್ದು, ಕಳೆದ ಒಂದು ವರ್ಷದ ಹಿಂದೆ ಇಪ್ಪತ್ತೈದು ಎಕರೆ ಜಾಗವನ್ನ ಮಾರಾಟ ಮಾಡಲು ಮುಂದಾದ ಬಳಿಕದ ಕೆಲವು ಘಟನೆಗಳೇ ಇದಕ್ಕೆ ಕಾರಣವಾಗಿರಬಹುದು ಅಂತ ಅಂದಾಜಿಸಲಾಗಿದೆ. ಈ ಘಟನೆ ಬಗ್ಗೆ ಸ್ಥಳೀಯ ನಿವಾಸಿ ಕೆ ಬಾಬು ಅವರು ಮಾತನಾಡಿ, ದೈವಗಳನ್ನ ನಾನು ನಂಬಿದ್ದೇನೆ, ಆದರೆ ಇಂತಹ ವಿಚಿತ್ರ ಘಟನೆಯನ್ನ ಕಂಡು ಆಶ್ಚರ್ಯವಾಗ್ತಾ ಇದೆ. ಅಂತಹ ಘಟನೆಗಳು ಸಮಾಜದಲ್ಲಿ ಮಾನಸಿಕವಾಗಿ ಭಯವನ್ನ ಮೂಡಿಸುತ್ತೆ ಎಂದರು.
ಯಾನು ಕೆ ಬಾಬಣ್ಣ ಸರ್, ಮುಲ್ಪದ ಲೋಕಲ್ದಾಗ ಸಾಧಾರಣ ಒಂಜಿ ಐವ ಐವತ್ತೇಳು ವರ್ಷ ಉಂಡು ಎಂಕೊಂಜಿ ಏಜ್ ಅಬು. ಆಂಡ ಈ ಜಾಗೆಡ್ ಎಂಕ್ಲು ಬೆನೊಂದಿತ್ತ ಪದಿನೈದು ರೂಪಾಯಿ ಸಂಬಳ ಇಂಚ ಬೆನೊಂದಿತ್ತ. ಆಂಡ ಈ ಧಾರ್ಮಿಕ ವಿಚಾರಕ್ಕೆ ಸಂಬಂಧ ಪಡೆಯಿನ ಪಂಡ ದೈವಲುಲ್ಲ ಪನ್ಪುನಂಚಿನ ಗೊತ್ತಿತ್ತೀನಿ. ಆಂಡಲ ಎಂಕ್ಲೆ ಒವ್ವೇ ಒಂಜಿ ರೀತಿದ ದೈವದ ವಿಚಾರದ ಬಗ್ಗೆ ಒವ್ವೇ ವ್ಯತ್ಯಾಸ ಉಂದು ಗೊತ್ತಾತಿ. ಒಂದು ಎನ್ನ ಇತ್ತೆದ ಒಂಜಿ ಪೊಸಿಷನ್ ಒಂದೊಂಜಿ ಬಜಿ ವಿಚಿತ್ರವಾಯಿನಂಚಿನ ಒಂಜಿ ಒಂದು ಒಂದು ಪನ್ರೆಗೆ ಯಾನ್ ಇಷ್ಟಪಡ್ಪೆ ಸರ್. ದಾಯೆ ಪಂಡ ಒವ್ವ ಒಂಜಿ ವಿಚಾರ ಅಕ್ಲೆನ ಬಿಸ್ನೆಸ್ ಎಲ್ಲ ಕುಡೊಂಜಿ ನನೊಂಜಿ ಉಂದು ಆದು ಆಂಡ ಸಮಾಜದ ಮಿತ್ತು ಒಂಜಿ ಅಘಾತಕಾರಿ ಆಪುನಂಚಿನ ವ್ಯವಸ್ಥೆ ಆಪುಂಡು. ದಾನೇನು ಪಂಡ ಈ ಸುಧಾವರ್ಡ ಇಂಚ ಶಾಲೆ ಪೋಪುನ ಜೋಕ್ಲಾಡು ಮಾಂತೆರ್ಲ ಇಪ್ಪೆರ್. ದುಮ್ಮು ದುಮ್ಮುದಂಜಿ ವಾಸ್ತವ ನೆಟ್ಟಿಪ್ಪುನ ಈ ಜಂಕ್ಷನ್ ಒಂಜಿ ಪೋಡಿಗೆದ ಒಂಜಿ ಒಂದು ಕೇಂದ್ರ ಪಂದಿತ್ತಿನ ಇತ್ತೆ ಅಧಿಕೃತವಾದ ಒಂಜಿ ಒಂದು ಅದು ಬರ್ಪುಂದು ಪಂದಿತ್ತಿನ ಬಾರಿ ಒಂಜಿ ವಿಸ್ಮಯಕಾರಿ ಆಯಿನಂಚಿನ ಒಂಜಿ ವಿಚಾರ ಸರ್. ದಾಯೆ ಪಂಡ ಮೂಲು ಧಾರ್ಮಿಕ ವಿಚಾರಗೂ ಎಂಕ್ಲು ಸಂಬಂಧ ಪಡೆಯಿನ ವಿಚಾರ ಪನೊಡು ಎಂಕ್ಲು ಪಡ್ತಿರೆ ಅಚ್ಚಾಡಿ ಈ ರಡ್ಡು ಭೂಮಿದ ನೆಟ್ಟು ಪಡ್ತಿರೇಡು ವಾಸ್ತವದ ಜನಕುಲು ಇತ್ತೆ ಇಜ್ಜೆರ್ಂದ್ ಪಂಡ ಕಲ್ಲುಟ್ಟಿ ಒಂಜಿ ಫೇಮಸ್, ಅಚ್ಚಾಡಿದ ಮಣ್ಣು ಧರ್ಮದೈವ ದುಗಲೆ ಒಂಜಿ ಫೇಮಸ್. ಅಕ್ಲೆಡ್ ಮೀರ್ದ ಬಾಕಿ ಒವ್ವೇ ಒಂಜಿ ವಾಮಾಚಾರದ ಅತ್ತನ ಕುಡೊಂಜಿನ ಒಂಜಿ ಬತ್ತಿನ ಒವ್ವು ಶಕ್ತಿಲ್ಲ ಇಪ್ಪಂದು ಪನ್ಪುನ ಎಂಕ್ಲೊಂಜಿ ನಂಬಿಕೆ. ಆ ಎಂಕುಲು ಒವ್ವೇ ಒಂಜಿ ಪೊರ್ತುಗುಲ ಎಂಕ್ಲು ಒಂಜಿ ಸಾದಿ ಬೀದಿಡೆ ಪೋಂಡಲ ಎಂಕ್ಲು ಆಯಾ ಕ್ಷೇತ್ರದಕ್ಲ ಆ ಆ ಕ್ಷೇತ್ರಕ್ಕೆ ಸಂಬಂಧ ಪಡೆಯಿನ ದೈವಲೆನ್ ಎಂಕ್ಲ ಒಂಜಿ ಆಧ್ಯಾತ್ಮಿಕವಾದ ಅಕ್ಲೆನ್ ಪ್ರಾರ್ಥನೆ ಮಲ್ತೊಂದು ಪೋಪುನ ಒಂಜಿ ಇನಿ ಇನಿವರೆ ಮುಟ್ಟ ವ್ಯತ್ಯಾಸ ಆತಿಜಿ. ಇಂಚಿನ ಕೆಲವೊಂಜಿ ಜನ್ರೇಷನ್ ತೂವರ ಪೋನಗ ಒಂಜಿ ದಾದನ ಏರ್ನನ ಒಂಜಿ ಸ್ವಾರ್ಥಕ್ಕೆ ಬೋಡಾದ್ ಸಮಾಜದ ಮಿತ್ತ ಒಂಜಿ ದುಷ್ಪರಿಣಾಮ ಬೂರ್ನು ಒಂಜಿ ಪೋಡಿಗೆ ಬೂರ್ನು ಇವನಿತ್ತ ಕೆಲಸ ಕೂಲಿ ಕೆಲಸ ಹೋಗ್ಲ ಪೋಪೆರು ಅನಿವಾರ್ಯತೆ ಎಂಕ್ಲೆಗ್ಲ ಎಂಚಿನಲ್ಲ ಅಕ್ಲ ಒಂಜಿ ಸಂಪರ್ಕದ ನೆಕ್ಲ ಪೋಡಪ್ಪು ಪೋನಗ ಆ ಕ್ಷಣ ಆ ಜಾಗೆ ತೂನಾಗ ಒಂಜಿ ಚೂರು ಎಂಕ್ಲೆ ಮನಸ್ಸಿಗೊಂಜಿ ಕಲ್ಮಶಲ ಅವು ದಾದನ ಎಂಕ್ಲ ಮನೋಸ್ಥಿತಿ ಮನಸ್ಸು ಧೈರ್ಯ ಇತ್ತನಲ್ಲ ಗರ್ಗನು ಇಂಚಿನಾಲ ಒಂಜಿ ಪ್ರಾಣಿ ಪಕ್ಷಿಲಂಡ ಅಡ್ಡ ಕಡ್ತನಲ್ಲ ಎಂಕ್ಲೆ ಪಕ್ಕಗೆ ಪೋಪುನ ಈ ವಾಮಾಚಾರದ ಒಂಜಿ ಉಂದು ಪನ್ಪುನ ಒಂಜಿ ಮನಸ್ಥಿತಿ ಸರ್. ಆ ದೃಷ್ಟಿಡ್ ಒಂದು ಮೂಲು ಆವರಲ ಬಲ್ಲಿ ನೆನ್ನು ಏರಿ ಎಂಚಿನ ಒಂದು ಮಲ್ತೇರು ಪನ್ಪುನ ಸತ್ಯಾನು ಸತ್ಯಲ ಒಂದು ಅದು ತೆರೆಯುಡು ಬುಕ್ಕ ಸಂಬಂಧ ಪಡೆಯಿನ ಇಲಾಖಾಧಿಕಾರಿ ನಕಲ ನೆಕ್ಲು ಸೂಕ್ಷ್ಮ ಅದು ಸೂಕ್ಷ್ಮ ಅದು ಗಮನ ಹರಿಸದು ಅಕ್ಲೆಗ್ ಆಪನಂಚಿನ ಒಂಜಿ ಎಂಚಿನ ಪನಿಷ್ಮೆಂಟ್ ಉಂಡು ಅವು ಕೊರ್ದು ಸಮಾಜದ ಮಿತ್ತು ನನದ್ರ ಮಿತ್ತದ ದುಷ್ಪರಿಣಾಮ ಬೂರಂದಿಲಕ್ಕ ಅಂಚಿನ ವ್ಯವಸ್ಥೆ ಮಲ್ಪೊಡು ಪನ್ಪುನ ಎಂಕ್ಲೊಂಜಿ ಅಭಿಪ್ರಾಯ ಸರ್. ಅತ್ ಎಂಕ್ಲೆಗ್ ಓರಲದೀತೆ ಪಬ್ಲಿಕ್ ವಿಷಯ ಇಲ್ಲ ಲೆಕ್ಕೊಡು ಈ ಜಾಗೆದ ಖರೀದಿ ಮಲ್ಪುನ ಅಕ್ಲೆನ ನೆಟ್ಟು ವ್ಯತ್ಯಾಸದ ನೆಟ್ಟು ಒಂಜಿ ವೇಳೆ ಅಕ್ಲೆಗ್ ಒಂಜಿ ರೀತಿಡ್ ದಾಯ್ತನ ಒಂಜಿ ರೀತಿ ಆ ಗೊಂದಲದ ಮಿತ್ತು ಅಕ್ಲೆ ಮಲ್ತೇರ ಅತ್ತನ ಅಕ್ಲೆನ ಪುದರ್ಡ್ ಬೇಗ ಬೇತೇರಿ ಲಾಭ ಮಲ್ತೇರ ಮಲ್ತೊಂದುಲ್ಲೇರ ಪನ್ಪುನವು ಎಂಕ್ಲೆ ವಿಚಾರ ಗೊತ್ತಿತ್ತು ಸರ್. ಎಂಕುಲು ನಮ್ಮಿನಂಚಿನ ಶಕ್ತಿಲೇ ಎಂಕ್ಲೆಗ್ ಆಧಾರಮ್ನ ಆತ್ಮವಿಶ್ವಾಸಡು ಪ್ರಾರ್ಥನೆ ಮಲ್ತನು ಆತೆ ಹೊರತು ಬುಂಡ ಬಾಕಿ ಎಂಕ್ಲು ಇಂಚಿನ ಅಕ್ಲೆ ಮಲ್ತಂದು ಪನರ್ಲಾಪುಜಿ. ಒಂಜಿ ರಡ್ನೆ ಇಂಜಿನ ಬಂಡ ಐತೆ ಕೆಲವು ಐತೆ ಬತ್ತನಕ ಆಕಾಕ್ಲೊಂಜಿ ವಸ್ತುದೊಂಜಿ ಗುರ್ತ ಇಪ್ಪುಂಡು ಈತೆಲ್ಲ ಕಡ್ಡಿ ಅಂಡೆಲ್ಲ ವಸ್ತು ಇಪ್ಪುಂಡು ಆ ವಾ ವಿದ್ಯುತ್ ಒಂದು ಮಲ್ಪರ ಪೋತೇರು ಆಯ್ತು ಮೂಲ ಪಿರ ಪಿರ ಉಲಾಯಿ ಉಲಾಯಿ ಪೋಂದಂಡ ಅಕ್ಲು ಒವ್ವೊಂಜಿ ಕಾರಣಕ್ಕೂ ಮಾರಾಟದ ರೀತಿ ಇಲ್ಲ ನಿಕ್ಲೊಂಜಿ ವಸ್ತು ಬೋರ್ಡು ಕೊರ್ತೆ ಕೊರ್ಲೆಂದು ಪಂಡ್ರಂದೆ ತಂದು ಬತ್ತೇರ ಅತ್ತು ನಾಲ್ ಪಡ್ದೆ ಅಕ್ಲು ಕಟ್ಬಾರ್ದು ನಾಲ್ ಪಡ್ದು ಪತ್ತೊಂದು ಬತ್ತೇರ ಪನ್ಪುಣಂಚಿನ ವಾಸ್ತವ ಸ್ಥಿತಿ ಎಂಕ್ಲು ನೈಜಾವ್ದು ಪಂಡ್ರ ಆಪುಜಿ ಸರ್. ಎಂಕ್ಲ ಈ ಪರಿಸರದ ಒಂಜಿ ವ್ಯವಸ್ಥೆದ ಬಗ್ಗೆ ಪಂಡ ಇಂಚೆ ಎಂಜಿನ ಪಂಡ ಶಾಲೆ ಪೋಪುನ ಜೋಕುಲು ಉಲ್ಲೇರು ಪ್ರತಿ ಊರಿಲು ಉಲ್ಲೇರು ಒಂಜಿ ಮನಸ್ಥಿತಿ ಬನ್ನಗ ಈ ಪ್ಲೇಸ್ ಬರೋಂದಿಜ್ಜಿ ಈ ಪ್ಲೇಸ್ ಆ ಜೋಕುಲು ಬರ್ಪುಜೆರು ಪೋದನಗಿತ್ತ ದೂರದನ್ನ ಆ ಸನ್ನಿವೇಶನ ತೂವೊಂದಿಪ್ಪೆರು ಪೋದನಗ ಅಕ್ಲನಾತ ಒಂಜಿ ಬ್ಯಾಗ್ ಶಾಲೆ ಪೋಪುನ ಬ್ಯಾಗ್ ಪಡೊಂದು ಈ ಜಾಗೆ ಬನ್ನ ಒಂಜಿ ಕಲ್ಮಶ ಆಯ್ತ ಸರ್. ಆ ಮನಸ್ಥಿತಿ ಒಂಜಿ ಹಾಳಾಪುನಂಚಿನ ಒಂಜಿ ಪರಿಣಾಮ ಒಂದು ಆರ ಬಲ್ಲಿ ಪನ್ಪುನ ಒಂಜಿ ಎಂಕ್ಲ ಮನ ಆತೆ ಸರ್ ಬೇತೆದಲಜ್ಜಿ.
ಬೋಳಿಯಾರ್ ಎಸ್ಟೇಟ್ ಪರವಾಗಿ ನಿಂತಿದ್ದ ಪ್ರಕಾಶ್ ಶೆಟ್ಟಿ ಪೊಯ್ಯಗುಡ್ಡೆಯವರು ಅಲ್ಲಿ ನಡೆದ ಘಟನೆಯನ್ನ ತಿಳಿದು ಸ್ಥಳಕ್ಕಾಗಮಿಸಿದ್ದು ಘಟನೆಯ ಬಗ್ಗೆ ಸ್ಥಳೀಯ ಮಾಧ್ಯಮವೊಂದಕ್ಕೆ ಸಂದರ್ಶನ ನೀಡಿದ್ರು. ಆದರೆ ಅದಾದ ಬಳಿಕ ಅವರಿಗೆ ಬೆದರಿಕೆ ಕರೆ ಬಂದಿದ್ದು, ಅವರು ನಡೆದಂತಹ ಸಂಪೂರ್ಣ ಘಟನೆಯನ್ನು ವಿವರಿಸಿದ್ದಾರೆ.
ನಾನು ಬೆಳಿಗ್ಗೊಂದು ನ್ಯೂಸ್ ಬಂದಿದ್ದರು, ಅದರಲ್ಲಿ ನ್ಯೂಸು ಕೊಟ್ಟೆ ನಾನು. ಅದರ ನಂತರ ರಾಜೇಶ್ ಪ್ರಭು ಅಂತ ಹೇಳಿದ್ದಾನೆ, ಏನೋ ಮಾಡಿಕೊಂಡು ಅವನ ಹೆಸರು ಮಾಡ್ಕೊಂಡಿದ್ದಾನೆ, ಅದೇನೋ ಹೇಳಿದ್ದೇನೆ ಆವಾಗ ನಾನು. ಅದು ಈಗ ನನಗೆ ತಟ್ಟು ಬರ್ತುಂಟು ಒಂದು ಹದಿನೈದು ದಿವಸ ನಿನ್ನ ಬೈಕಲ್ಲಿ ತಿರುಗಿ ನೋಡ್ತೇನೆ ನಾನು, ನಿನ್ನನ್ನು ಏನು ಮಾಡ್ಬೇಕಂತ ನನಗೆ ಗೊತ್ತಿದೆ, ದಿನ ಲೆಕ್ಕ ಮಾಡು ನೀನಂತ, ದಿವಸ ಲೆಕ್ಕ ಮಾಡು ಹಾಗೆ ಹೇಳಿದೆ. ನಾನು ಸಹ ಹೇಳಿದೆ, ತಾಕತ್ತಿದ್ದರೆ ನೀನು ಬಾ, ನಿನ್ನ ಜಾಗ ಅಲ್ವಾ, ನೀನು ದುಡ್ಡು ಕೊಟ್ಟಿದ್ದೆ ಅಲ್ವಾ, ನಿನ್ನ ಹೆಂಡತಿ ಹೆಸರಲ್ಲಿದೆ, ನೀನು ಮತ್ತು ನಿನ್ನ ಹೆಂಡತಿ ಬಾ ಬಂದು ಕೂತ್ಕೊಳ್ಳಿ, ನಿಮಗೆ ಆಗಿದ್ದರೆ ನಾನು ಸಹ ನಿಮಗೆ ಸಪೋರ್ಟ್ ಮಾಡ್ತೇನೆ. ಅದಂತೆ ನನಗೆ ಹೆಂಡತಿಗೆ ಮಕ್ಕಳಿಗೆ ಎಲ್ಲ ಭಾರಿ ಬೈದ. ನಾನು ಸಹ ಇದ್ದೇನೆ, ನಾನು ಸಹ ಮಾತಾಡಿದ್ದೇನೆ ಅವನಲ್ಲಿ ಅಷ್ಟೇ, ನಾನೇ ಬಿಟ್ಟುಕೊಟ್ಟಿಲ್ಲ. ಮತ್ತು ನಾನೇ ಫೋನ್ ಕಟ್ ಮಾಡಿದೆ ಒಂದು ಫಸ್ಟಿಂದ ಹೇಳ್ತೇನೆ ಸರ್, ಫಸ್ಟಿಗೆ ಬಂದ ಒಂದು ಬ್ರೋಕರ್ ಕರ್ಕೊಂಡು ಬಂದವ ನಾನು, ಕರ್ಕೊಂಡು ಬಂದು ಜಾಗ ತೋರಿಸಿದರು. ತೋರಿಸಿದ ಮೇಲೆ ಒಂದು ವರ್ಷ ಬಿಟ್ಟು ಅವರು ನೇರ ಅವರವರು ವ್ಯಾಪಾರ ಮಾಡಿಕೊಂಡ್ರು. ಯಾರು? ಗೋಪಕುಮಾರ್ ಮತ್ತು ಇವ ರಾಜೇಶ್ ಪ್ರಭು ಮಾಡಿಕೊಂಡ್ರು. ಬ್ರೋಕರ್ ಯಾರು ಇರಲಿಲ್ಲ ಅದರಲ್ಲಿ. ಅವ ಬಂದು ಒಂದು ವರ್ಷದೊಳಗೆ ಎಲ್ಲ ಎಲ್ಲ ಹೋಮಾಚಾರ ಎಲ್ಲ ಮಾಡಿದ್ದಾನೆ. ಇಲ್ಲಿ ಬಂದು ಇದ್ದ ಪೂಜೆ ಅದು ಇದು ಎಲ್ಲ ತಂದುಕೊಂಡು ಹಾಕ್ತಾ ಇದ್ದ. ಅವ್ರವ್ರಿಗೆ ಗೊತ್ತುಂಟು, ಕೆಲಸದವ್ರಿಗೆ ಗೊತ್ತುಂಟು, ಅವ್ರದ್ದು ಕೇಳಿ ಹೇಳ್ತಾರೆ ಅವರು. ಹಾಗಂತೇಳಿ ಎಲ್ಲ ಸೇಲ್ ಆಯಿತು, ಎಲ್ಲ ಅವ್ರದ್ದು ಆಯಿತು. ಅವನ ಹೆಸರಿಗೆ ಆರ್ ಟಿ ಸಿ ಆಯಿತು, ರೆಕಾರ್ಡೆಲ್ಲ ಆಯಿತು, ಕರೆಂಟ್ ಬಿಲ್ಲೆಲ್ಲ ಆಯಿತು ಅವನ ಹೆಸರಿಗೆ. ಲಾಸ್ಟ್ ನಮ್ಮ ಹತ್ರ ಒಂದು ಬಂದು ಹೇಳಿದರು. ಆವಾಗ ನಾನು ನಮ್ಮ ರಾಜೇಶನ್, ನವಶಕ್ತಿ ರಾಜೇಶನಲ್ಲಿ ಹೋದೆ, ಮತ್ತು ವಸಂತ ಬಂಗೇರ್ ಇದ್ದಲ್ಲಿ ಹೋದೆ. ವಸಂತ ಬಂಗೇರು ಸಹ ಮಾಡಿದ್ದಾರೆ, ರಾಜೇಶನ್ನ ಸಹ ಹೇಳಿದರು, ಬಂಗೇರ ಹತ್ರ ಹೋಗಿ ಫಸ್ಟಿಗೆ ನೀವು ಮತ್ತೆ ಮಾತಾಡುವ ಏನಾದ್ರು ಇದ್ದರೆ ಅಂತೇಳಿ. ಆ ನಂತರ ಹೋದೆವು, ಹೋದ ಕೇಸೆಲ್ಲ ಹಾಕಿದರು. ಎಸ್ ಪಿಗೆಲ್ಲ ಫೋನ್ ಮಾಡಿದರು, ವಸಂತ ಬಂಗೇರೇ ಫೋನ್ ಮಾಡಿದ್ದು ಅಲ್ಲಿಂದ ಕೂತು. ಅದರಿಂದ ಮೊನ್ನೆ ಸಹ ಹುಷಾರಿಲ್ದವಾಗ ಸಹ ಒಂದು ಎರಡು ತಿಂಗಳ ಮುಂಚೆ ನನ್ನ ಹತ್ರ ಕೇಳಿದರು, ಸೆಟ್ರೆ ಈ ನಮ್ಮ ಮಲಯಾಳ ದಾಖಲೆ ಜಾಗದ ಇಂಚಿನ ಅಂತ ಹೇಳಿದರು. ಸರ್ ಇದು ಹುಷಾರಾದ ಬಲೆ ಬೊಕ್ಯಾನಿದೆ ಫನ್ಪೆ ಅಂತೆ ಹೇಳಿದೆ ನಾನು ಆವಾಗ. ನಾನು ಮತ್ತೆ ಅವ ಕೋರ್ಟಿಗೆಲ್ಲ ಹಾಕಿದರು. ಕೋರ್ಟಿಗೆ ಆದಮೇಲೆ ಇವರ ಹೆಸರಿಗೆ ಆಯಿತು, ಪುನಃ ಇವರಿಗೆ ಪೊಸಿಷನ್ ಸಿಕ್ತು. ನಾವೇ ಕರ್ಕೊಂಡು ಬಂದು ಕೂರಿಸಿದ್ದು ನಾವೇ ಅವರನ್ನು. ಇವ್ರು ಪಾಪ ಊರ ಬಂಗೇರು ಇಲ್ದಿದ್ರೆ ಇವರು ಊರು ಬಿಟ್ಟು ಎಲ್ಲ ಏನೋ ಆಗ್ತಿದ್ರು. ಎಲ್ಲ ರೆಡಿ ಆಗಿದೆ ಪಾಪ ಹೊರಡಲಿಕ್ಕೆ. ಸತ್ಯ ಉಂಟು ಸರ್, ಬಂಗೇರ ಹೋಗಿ ಹೇಳಿದೆ ಸರ್, ಸತ್ಯ ಉಂಟು ನೆಟ್ಟು ಸತ್ಯ ಉಂಟು ಅಂದರೆ ನಂಬು ನೆಂಚ ಅಂತ ಬಂಗೇರು ಕೇಳಿದೆ ನನ್ನಲ್ಲಿ. ನೆಟ್ಟು ಸತ್ಯ ಉಂಟು ಸರ್, ಆಯ್ ಪತ್ತು ರೂಪಾಯಿ ದುಡ್ಡು ಕೊಡ್ತಿಜ್ಜಿ, ದುಡ್ಡು ಕೊರಂದೆ ಮೇಲೆ ಇತ್ತಿನ ಕಿರ್ತ ಮಾವು ಮಲ್ತು ಆಯನ ಬುದರ ಮಲ್ತೊನ್ನಾಯಿ ಹೇಳಿದೆ ನಾನು. ಆ ಬಂಗೇರ ಅವಾಗ ಒಂದು ಫೋನ್ ಮಾಡಿ ಎಲ್ಲ ಕೋರ್ಟ್ ಫಸ್ಟ್ ಬಂದು ವಕೀಲ ನೀಡಿ ಕೋರ್ಟ್ಗೆ ಹಾಕಿದರು, ಮಂಗಳೂರಿಗೆ ಹೋದರು. ಆ ನಂತರ ಇವ್ರಿಗೆ ಆಯಿತು ಕೇಸಲ್ಲಿ, ಇವ್ರಿಗೆ ಫೇರ್ ಆಗಿದೆ ಅಲ್ಲಿ ಇಲ್ಲಿ ಬೆಳ್ತಂಗಡಿಯಲ್ಲಿ. ಈಗ ಇವರ ಉಂಟು, ಯಾವುದರಲ್ಲಿ ಇಲ್ಲ. ಅದೇ ನಾನು ಆವಾಗೊಂದು ಹೇಳಿದೆ, ಅವ ಬಂದು ಅವನು ರಾಜೇಶ್ ಪ್ರಭು ಸುಮ್ಮನೆ ಒಂದು ರೂಪಾಯಿ ಕೊಡದೆ ಏನೂ ಇಲ್ಲ, ಅವನ ಹೆಸರು ಮಾಡ್ಕೊಂಡಿದ್ದಾನೆ, ಎಲ್ಲ ಆಗಿದೆ ಅಂತ. ಈಗ ನಾನು ಆವಾಗ ಒಂದು ಸ್ಟೇಟ್ಮೆಂಟ್ ಕೊಟ್ಟಂತೇಳಿ ನನಗೆ ಒಂದು ಬೆದರಿಕೆ. ಈಗ ಇದರ ಉದ್ದೇಶ ಸರ್ ಅವನೇ ಮಾಡಬೇಕು, ಮತ್ತೆ ಯಾರು ಮಾಡೋದು ಹೇಳಿ? ಬೇರೆ ಯಾರು ಮಾಡಲಿಕ್ಕಿಲ್ಲ ಸರ್, ಅವನೇ. ಇಲ್ಲಿ ಲೋಕಲ್ ಒಬ್ಬ ಇದ್ದಾನೆ ಪ್ರಕಾಶ್ ಅಂತೇಳಿ, ಅವ್ರು ರೈಟ್ರ್ ಅಂತ ಹೇಳ್ತಾ ಇದ್ದೆ ಇಲ್ಲಿ ಬಂದು.
ಪ್ರಕಾಶ್ ಸುವರ್ಣ ಅಂತೇಳಿ ರೈಟ್ ಅಂತೆ ಹೇಳ್ತಿದ್ದ. ಮತ್ತೇನು ನಾವು ಕೇಳಲಿಲ್ಲ ಬೇರೆ. ಮತ್ತು ಇಲ್ಲಿಂದ ಈ ಅಡಿಕೆ ಒಂದು ಒಂದು ಲಕ್ಷ ಒಂದು ಒಂದು ಒಂದೂವರೆ ಕೋಟಿ ಮೇಲೆ ಅಡಿಕೆ ಹೋಗಿದೆ, ರಬ್ಬರ್ ಹೋಗಿದೆ, ತೆಂಗಿನಕಾಯಿ ಹೋಗಿದೆ. ಅವನೇ ತಗೊಂಡು ಹೋದ್ದು ಯಾರು? ಇವನೇ ರಾಜೇಶ್ ಪ್ರಭು ಇದ್ದಾನಲ್ಲ, ಅವನೊಬ್ಬ ಡ್ರೈವರ್ ಇದ್ದಲ್ಲಿ ಕಲ್ಲ ಗಾಡಿ ದಿವಸ ತಗೊಂಡು ಹೋಗ್ ಟೆಂಪೋದಲ್ಲಿ. ಅದನ್ನು ನಾವು ಇಲ್ಲಿ ಮರ ಕಡ್ದೇವಲ್ಲ ಸರ್, ಅದರ ನಂತರ ನಾವು ಇಲ್ದದ್ದು ಇಲ್ಲಿ ಮರ ಕಡಿದ್ದಾರೆ ಅವರು. ಅವತ್ತು ರಾತ್ರಿ ನಾವೇ ಬಂದು ನಿಲ್ಲಿಸಿದ್ದು ಅದನ್ನು. ಅದು ಯಾರ್ದು? ಅವು ಅದು ರಾಜೇಶನ್ನೇ ಪನ್ನ, ಅವ್ರ ರಾಜೇಶ್ ಪ್ರಭು. ಮೊನ್ನೆ ಎರಡು ವಾರದಿಂದ ಒಂದು ಹಂದಿ ಕಡ್ದು ಎರಡು ಕೋಳಿ, ಒಂದು ಮೂವತ್ತು ಮೊಟ್ಟೆ, ಅದರಲ್ಲಿ ಎಲ್ಲರದ್ದು ಹೆಸರು ಈ ಥರನೇ ಇತ್ತು. ಅದು ಏನು ಮಾಡಲಿಲ್ಲ ಅವರು, ಕೆಲಸದವರು ಅದನ್ನು ತಗೊಂಡು ಒಳಗೆ ಬಿಸಾಡಿಬಿಟ್ರು. ಅದು ಫಸ್ಟಿಗೆ ಅದು ವಾಮಾಚಾರ. ಅದರ ನಂತರ ಇದೆ ಸರ್ ಇಪ್ಪತ್ತ ನಾಲ್ಕು ತಲೆ ಇದೆ ಈಗ, ಎಲ್ಲರದ್ದು ಫೋಟೋ ಇದೆ, ಹೆಸರು ಇದೆ. ಅಲ್ಲ ರಾಜೇಶ್ ಪ್ರಭು ಮಾಡಿದ್ರೆ ಮಾಡಲಿ ಸರ್, ಏನು ಬೇಕಾದ್ರೂ ಮಾಡಲಿ, ಅವ ಬರಲಿ, ಅವ ಅವೊಂದು ಜಾಗ ಅಲ್ಲ, ಅವ ಕಲ್ಲ ಅಲ್ಲಿಂದ ಕೂತ್ಕೊಂಡು ನಮಗೆ ಬೆದರಿಕೆ ಆಗುದು ಎಂತ ಅವನು, ಅವ ಬರಲಿ, ಬೆದರಿಕೆ ಆಗೋದು ಎಂತ, ಅಲ್ಲಿಂದ ಕೂತ್ಕೊಂಡು ಅಲ್ಲಿ ಕೂತ್ಕೊಂಡು ಬೆದರಿಕೆ ಆಗೋದು ಎಂತ ಅವನು, ಅವನದು ಜಾಗ ಅಲ್ಲ, ಅವನು ಗೇಟ್ನೊಳಗೆ ಬರಲಿ ಅಲ್ವಾ, ಅವನು ಬರಲಿ, ಅವನ ಹೆಂಡತಿ ಹೆಸರಲ್ಲಿ ಇದೆಯಲ್ಲ, ಅವನು ಬರಲಿ, ಅವನ ಹೆಂಡತಿಯನ್ನು ಕರ್ಕೊಂಡು ಇಲ್ಲಿಗೆ. ನಾವು ಹೇಳೋದಷ್ಟೇ, ಮತ್ತೇನಿಲ್ಲ. ನಮಗೇನು ನಮಗೇನು ಅದು ಇವರಿಂದಲೇ ನಮಗೇನಾಗಲಿಕ್ಕಿಲ್ಲ. ನಾವು ಸತ್ಯ ಎಲ್ಲಿಂಟು ಅಲ್ಲಿದ್ದೇವೆ. ಅದು ಆ ಸತ್ಯ ಇದ್ದಂಥ ಕಾರಣದಿಂದ ಬಂಗೇರ ಹತ್ರ ಹೋದ್ದು ನಾನು. ಇವತ್ತು ಇಲ್ಲ ಅವರು, ಇದ್ದರೆ ತರಿಸ್ತಿದ್ದೆ ನಾನೇ ಇಲ್ಲಿ ಕಾಲಿಡ್ದಾದ್ರು, ಸರ್ ಒಮ್ಮೆ ಬನ್ನಿ ನೀವು ಇಲ್ಲಿಗೆ ಅಂತೇಳಿ.
ವಾಮಾಚಾರಕ್ಕೆ ಇಪ್ಪತ್ನಾಲ್ಕು ಮೇಕೆಗಳನ್ನ ಬಲಿಕೊಟ್ಟಿರುವ ಶಂಕೆ ವ್ಯಕ್ತವಾಗಿದ್ದು, ಅದಕ್ಕೆ ಪೂರಕವಾಗಿ ಸ್ಥಳೀಯ ಕುಟುಂಬವೊಂದು ಪ್ರೀತಿಯಿಂದ ಸಾಕಿದ್ದ ಮೂರು ಮೇಕೆಗಳು ಕಳೆದ ನಾಲ್ಕು ದಿನದ ಹಿಂದೆ ಕಾಣೆಯಾಗಿದ್ದು, ಇದೀಗ ವಾಮಾಚಾರಕ್ಕೆ ಬಳಸಿದ ಮೇಕೆಯ ತಲೆಗಳ ಪೈಕಿ ಆ ಮನೆಯಿಂದ ಕಳವಾದ ಮೂರು ಮೇಕೆಯ ತಲೆಗಳನ್ನ ಮನೆಯವರು ಗುರುತಿಸಿದ್ದು, ಮಕ್ಕಳು ಪ್ರೀತಿಯಿಂದ ಸಾಕಿದ ಮೇಕೆ ಈ ರೀತಿ ಬಲಿಯಾಗಿದ್ದನ್ನ ಕಂಡು ಬಿಕ್ಕಿ ಬಿಕ್ಕಿ ಅಳತೊಡಗಿದ್ದಾರೆ.
ಗೊತ್ತಿಲ್ಲ. ಇವತ್ತಿಗೆ ಮೂರು ನಾಲ್ಕು ದಿವಸ ಆಯಿತು ತಗೊಂಡೋಗಿ. ಅದು ಮೂರು ಗಂಡು ಮರಿ ತಗೊಂಡೋಗಿದ್ದು, ಮೇಯಕ್ಕೆ ಬಿಟ್ಟದ್ದು. ಒಂದು ಒಂದು ವರ್ಷ ಆಗಿದೆ, ಒಂದೊಂದು ವರ್ಷ ಅದು ಮೂರು. ಇದು ಸಾಧಾರಣ ಕನ್ಫರ್ಮ್ ಆಗಿ ಈಗ ನಾವು ಮನೆ ಹೆಂಗಸರನ್ನು ಕರ್ಕೊಂಡು ಬಂದು ಅವರಿಗೆ ಕರೆಕ್ಟ್ ಗೊತ್ತುಂಟಲ್ಲ, ನೋಡುವಾಗ ನಮ್ಮದೇ ಅಂತ ಹೇಳ್ತಾ ಇದ್ದಾರೆ ಈಗ. ಇಲ್ಲಿ ಪೊಯ್ಯಗುಡ್ಡೆ, ಹಾಂ ಇಲ್ಲೇ ಪೊಯ್ಯಗುಡ್ಡೆನೆ. ಅಂದರೆ ಎಲ್ಲರೂ ಗೊತ್ತುಂಟು ನಾವು ಈ ಥರ ಮೇಯಕ್ಕೆ ಬಿಡ್ತಾವಂತ. ಇಲ್ಲಿ ಎಲ್ಲ ಜನರಿಗೆ ಗೊತ್ತುಂಟು ಎಲ್ರಿಗೂ. ಮಧ್ಯಾಹ್ನ ಬಿಟ್ಟರೆ ಸಾಯಂಕಾಲ ಮನೆ ಹತ್ತಿರ ಬರ್ತದೆ ಅದು ಡೈಲಿ ಹೋಗಿ. ಇವತ್ತಿಗೆ ಮೂರು ನಾಲ್ಕು ದಿವಸ ಅದು ಇಲ್ಲಿ. ಹಾಂ ಹೌದು. ಇದಕ್ಕಿಂತ ಮುಂಚೆ ಒಂದು ಮೂರು ಮರಿ ಹೋಗಿದೆ. ಮೂರು ಮರಿ ಅಂದರೆ ಎರಡು ದೊಡ್ಡದು ಕರು ಹಾಕಲಿಕ್ಕೆ ಆಗಿದ್ದು, ಮತ್ತೊಂದು ದೊಡ್ಡದು ಹೋಗಿದೆ.
ಹೆಣ್ಣು ಮರಿ.
ಅದೊಂದು ಎರಡು ಮೂರು ತಿಂಗಳಾಯ್ತು ಅದು ಹೋಗಿ. ಅದು ಯಾರಂತ ಇಷ್ಟುವರೆಗೆ ಗೊತ್ತಾಗಿಲ್ಲ. ನಾನು ಆಗಲೇ ಬಂದೆ, ಬಂದು ನನಗೆ ಸಂಶಯ ಆಯಿತು. ಹಾಗೆ ಇವರನ್ನು ಕರ್ಕೊಂಡು ಬಂದದ್ದು ಮನೆ ಹೆಂಗಸರನ್ನು. ಅವರಿಗೆ ಅದು ಕರೆಕ್ಟ್ ಗೊತ್ತು. ನಮ್ಮದು ಮಕ್ಕಳಿಗೂ ಸಹ, ಮಕ್ಕಳು ಈಗ ನೋಡಿದರು ಇದ್ರ ಮೊಬೈಲಲ್ಲಿ. ಮಕ್ಕಳು ನೋಡಿ ನನ್ನ ಮಗಳು ಇದು ನಮ್ಮದೇ ತನ್ನ ಅಪ್ಪ, ನಮ್ಮದೇ ಇದು ಮರಿ, ಅದರ ತಲೆಯಲ್ಲಿ ಒಂದು ವೈಟ್ ಇದುಂಟು, ಮತ್ತು ಇಲ್ಲಿ
ನಾವು ಮಕ್ಕಳು ಸಾಕುವಾಗ ಸಹ ಮಕ್ಕಳು ಸಾಕುವಾಗ ನಾವು ಸಾಕಿರುವುದು ನಮ್ಮದೇ ಅದು ಮರಿ.
ಹೌದು.
ನಾವು ಇಲ್ಲಿ ನೋಡುವಾಗ ಅದೇ ಮೂರು, ಒಂದು ಗೊತ್ತಾಗುದಿಲ್ಲ, ಆದರೆ ನಮ್ಮದೇ ಅದು ಮೂರು ಇದು ಮರಿ.
ಮೂರು. ಮರಿ ಅಂದ್ರೆ ಎಷ್ಟು ಸಮಯ ಆಯ್ತು ಆಗಿತ್ತು ಅದಕ್ಕೆ?
ಅದು ನಾಲ್ಕು ನಾಲ್ಕು ದಿವಸ ಆಯಿತು. ಹ್ಞೂ, ಅದಕ್ಕೆ ಒಂದೊಂದು ವರ್ಷ ಆಯಿತು ಮರಿಗೆ.
ಅಲ್ಲಲ್ಲ, ಈಗ ಮರಿ ಅದಕ್ಕೆ ಎಷ್ಟು ವರ್ಷ ಆಯ್ತು?
ಮೂರು ನಮ್ಮದೇ ಅದು. ನಮ್ಮ ಮಕ್ಕಳು ಸಾಕಿದ್ದು ಸಾಕಿದ್ದು ಅದು. ಈಗ ನನ್ನ ಗಂಡ ಬಂದದ್ದು ಹೇಳ್ತಾರೆ, ನೋಡುವ ಹೋಗುವಂತ. ಈಗ ನಾನು ಬಂದಿದ್ದು ನೋಡುವಾಗ ಅದೇ ಮರಿ. ಇವಾಗ ನೋಡುವಾಗ
ಏನು ಹೇಳ್ತೀರಿ ಅದ್ರ ಬಗ್ಗೆ? ಅಲ್ಲ, ಏನು ಹೇಳ್ತೀರಿ ಅದರ ಬಗ್ಗೆ?
ಅದು ಹ್ಞೂ ಅದು ನಮಗೆ ಯಾರಂತ ಗೊತ್ತಾಗುದು, ನಮಗೆ ಗೊತ್ತಾಗಬೇಕು ಯಾರು ತಗೊಂಡು ಹೋಗಿದ್ದಾರೆ. ಅದು ನಾವು ಮೇಯ್ಲಿಕ್ಕೆ ಬಿಟ್ಟದ್ದು, ಅದು ಯಾರಂತ ನಮಗೆ ಗೊತ್ತಾಗದು ಬೇಕು, ಯಾರು ತಗೊಂಡು ಹೋಗಿದ್ದಾರೆ ಅಂತ.
ಎಷ್ಟು ದಿನ ಆಯ್ತು ಅದು ಇಲ್ಲದೆ?
ಅದಿಲ್ಲದೆ ನಾಲ್ಕು ದಿವಸ ಆಯಿತು. ಇವಾಗ ಇದ್ದು ನಮ್ಮ ಮನೆಯಲ್ಲಿ ಮೂರೇ ಇರುವುದು.
ಇದಕ್ಕೆ ದೂರ ಏನಾದ್ರು ಕೊಟ್ಟಿದ್ರಾ?
ಹ್ಞೂ,
ದೂರ ಏನಾದ್ರು ಕೊಟ್ಟಿದ್ರಾ ಸ್ಟೇಷನ್ಗೆ ಏನಾದ್ರು ಇದಕ್ಕೆ?
ಇಲ್ಲ, ಏನು ನಾವು ಕೊಡಲಿಲ್ಲ. ಎಲ್ಲರೂ ಹೇಳ್ತಾರೆ ಕೊಡುವ ಕೊಡು, ಏನಂತ ಗೊತ್ತಾಗಬೇಕು ಅಲ್ವಾ, ನೋಡುವ ನೋಡುವ ಏನಾಗಿದೆ ನೋಡುವ ಅಂತ. ಈಗ ನೋಡುವಾಗ ಇಲ್ಲಿ ಬಂದು ನೋಡುವಾಗ ಅದೇ ನಮ್ಮ ಮರಿ ಮೂರು. ಓಕೆ.
ಈಗ ಅದನ್ನು ತಂದು ವಾಮಾಚಾರದಂತ ಕೃತ್ಯಕ್ಕೆ ಬಳಸಿದ್ದಾರೆ, ಇದರ ಬಗ್ಗೆ ಏನು ಹೇಳ್ತೀರಿ?
ಹ್ಞೂ, ಅದು ನಮಗೆ ನಮಗೆ ಯಾರಂತ ಗೊತ್ತಾಗಬೇಕಲ್ಲ ತಗೊಂಡೋಗಿದ್ದು, ನಮಗೆ ಗೊತ್ತಾಗದೆ ಬೇಕು ಅದು ಯಾರು ಕೊಂಡೋಗಿದ್ದಂತ.
ಜನರು ಎಷ್ಟೇ ವಿದ್ಯಾವಂತರಾದರೂ ಇಂತಹ ನೀಚ ಕೃತ್ಯಗಳನ್ನು ನಡೆಸೋದ್ರಿಂದ ಮಾತ್ರ ಹೊರಬಂದಿಲ್ಲ. ಈ ವಾಮಾಚಾರ ಪ್ರಕರಣದಿಂದ ಕೆಟ್ಟದಾಗುತ್ತೋ ಇಲ್ವೋ ಎನ್ನುವುದಕ್ಕಿಂತ ಮುಂದಿನ ದಿನಗಳಲ್ಲಿ ಆ ಸ್ಥಳದಲ್ಲಿ ಹೋಗುವಾಗ ಜನರ ಮೇಲೆ ಮಾನಸಿಕವಾಗಿ ಒಂದು ಭಯದ ವಾತಾವರಣ ಸೃಷ್ಟಿ ಮಾಡೋದಂತೂ ಖಂಡಿತ. ಈ ಘಟನೆಯ ಬಗ್ಗೆ ಎಸ್ಟೇಟ್ ರೈಟರ್ ಪೊಲೀಸ್ ಠಾಣೆ ಮೆಟ್ಟಿಲೇರಿದ್ದು, ಪೊಲೀಸರು ಈ ಪ್ರಕರಣದ ಬಗ್ಗೆ ಪರಿಶೀಲನೆಯನ್ನು ನಡೆಸಿದ್ದಾರೆ.
ನೀವು ನಮ್ಮೂರಿನ ಇನ್ನಷ್ಟು ಹೊಸ ಸುದ್ದಿಗಳನ್ನ ವೀಕ್ಷಿಸಬೇಕೆ? ಹಾಗಾದ್ರೆ ಈಗಲೇ ನಮ್ಮೂರ ಸುದ್ದಿ ಯೂಟ್ಯೂಬ್ ಚಾನೆಲ್ನ ಸಬ್ಸ್ಕ್ರೈಬ್ ಮಾಡಿ, ಬೆಲ್ ಐಕಾನ್ ಕ್ಲಿಕ್ ಮಾಡಿ.